ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮೊದಲ ಹಂತದ ಚುನಾವಣೆ ಬಿರುಸಿನಿಂದ ನಡೆದಿದೆ. sandalwood ಖ್ಯಾತ ನಟ ಹಾಗೂ ನಟಿಯರು ಮತಗಟ್ಟೆಗಳಿಗೆ ಆಗಮಿಸಿ ತಮ್ಮ ಮತದಾನ ಮಾಡಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ದಂಪತಿ, ಕಿಚ್ಚ ಸುದೀಪ್, ನಟ ದರ್ಶನ್, ಶಿವರಾಜ್ ಕುಮಾರ್ ದಂಪತಿ, ರಕ್ಷಿತಾ ಪ್ರೇಮ್, ಹೀಗೆ ಸಾಲು ಸಾಲು ಸ್ಟಾರ್ ನಟ ನಟಿಯರು ಮತಗಟ್ಟೆಗೆ ದೌಡಾಯಿಸಿ ತಮ್ಮ ಹಕ್ಕನ್ನ ಈಗಾಗಲೇ ಚಲಾಯಿಸಿದ್ದಾರೆ. ಇನ್ನು ತಮ್ಮ ಮತವನ್ನ ಚಲಾವಣೆ ಮಾಡಲು ಬಂದ ನಟ ನಟಿಯರು ನೋಡಿದ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಹಾಗೆ ತಮ್ಮ ನೆಚ್ಚಿನ ನಟನ ಹಾಗೂ ನಟಿಯರು ಮತದಾನ ಮಾಡಿದ್ದನ್ನ ನೋಡಿದ ಅಭಿಮಾನಿಗಳು ಕೂಡ ಮತವನ್ನ ಹಾಕಿದ್ದಾರೆ. ಹೀಗೆ ಮತಗಟ್ಟೆಗೆ ಹೋಗಿ ಸ್ಟಾರ್ಗಳು ವೋಟ್ ಮಾಡಿದ್ದಾರೆ. ಜೊತೆಗೆ ನೀವು ಕೂಡ ವೋಟ್ ಮಾಡಿ ಅಂತ ಅಭಿಮಾನಿಗಳಿಗೆ ಹೇಳಿದ್ದಾರೆ. ಉತ್ತಮ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡಿ ಎಂಬ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಇಷ್ಟೆಲ್ಲ ಸ್ಟಾರ್ ನಟ ನಟಿಯರು ಮತ ಹಾಕುವ ಮೂಲಕ ಅಭಿಮಾನಿಗಳಲ್ಲಿ ಹುರುಪನ್ನ ತುಂಬಿದ್ದಾರೆ. ಆದ್ರೆ ಇದರ ಮಧ್ಯೆ sandalwood ನ ಇಬ್ಬರು ಖ್ಯಾತ ನಟಿಯರು ಮಾತ್ರ ಎಲ್ಲೂ ಕಾಣಿಸ್ಕೊಂಡಿಲ್ಲ, ಮತವನ್ನು ಹಾಕಿಲ್ಲ ಅಂತ ಅಭಿಮಾನಿಗಳು ಬೇಸರವನ್ನ ಹೊರಹಾಕಿದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸಾಕಷ್ಟು ಸ್ಟಾರ್ ನಟ ನಟಿಯರು ಮತಗಟ್ಟೆಗೆ ಬಂದು ಮತದಾನ ಮಾಡಿದ್ದಾರೆ. ಈ ಮಧ್ಯೆ sandalwood ನಟಿ Ramya ಹಾಗೂ ನ್ಯಾಷನಲ್ ಕ್ರಶ್ RashmikaMandanna ಅವರು ಮತದಾನ ಮಾಡದೆ ಕರ್ತವ್ಯವನ್ನ ಮರೆತಿದ್ದಾರೆ. ಮಂಡ್ಯ ಕ್ಷೇತ್ರದಲ್ಲಿ ಮತದಾನ ಹೊಂದಿದ್ದ Ramya ಅವರು ಮತದಾನ ಮಾಡದೆ ಕರ್ತವ್ಯವನ್ನ ಮರೆತಿದ್ದಾರೆ ಅಂತ ಅಭಿಮಾನಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನಟಿ RashmikaMandanna ಕೂಡ ವಿರಾಜಪೇಟೆಯಲ್ಲಿ ಮತವನ್ನು ಹೊಂದಿದ್ದು, ಅವರು ಕೂಡ ಈ ಬಾರಿ ಮತದಾನ ಮಾಡಿಲ್ಲ. ಹೀಗಾಗಿ ಈ ಇಬ್ಬರು ಸ್ಟಾರ್ ನಟಿಯರ ಮೇಲೆ ಅಭಿಮಾನಿಗಳು ಬೇಸರವನ್ನ ಹೊರಹಾಕಿದ್ದಾರೆ. ನಟಿ Ramya ಅವರು ಎಲ್ಲಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿಲ್ಲ. ಇತ್ತ ನ್ಯಾಷನಲ್ ಕ್ರಶ್ RashmikaMandanna ಅವರು ಪುಷ್ಪ 2 ಸಿನಿಮಾ ಶೂಟಿಂಗ್ ನಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಒಟ್ನಲ್ಲಿ sandalwood ನ ಸ್ಟಾರ್ ನಟರು ತಮ್ಮ ಮತವನ್ನ ಈಗಾಗಲೇ ಚಲಾಯಿಸಿದ್ದಾರೆ. ಆದ್ರೆ ಈ ಇಬ್ಬರು ಹೀರೋಯಿನ್ಗಳು ಎಲ್ಲೂ ಕೂಡ ಕಾಣಿಸ್ಕೊಂಡೇ ಇಲ್ಲ. ಹಾಗಾಗಿ ಸಹಜವಾಗಿಯೇ ಅಭಿಮಾನಿಗಳು ಪ್ರಶ್ನೆಯನ್ನ ಮಾಡ್ತಿದ್ದಾರೆ, ಹಾಗೆ ತಮ್ಮ ಬೇಸರವನ್ನ ಹೊರಹಾಕ್ತಿದ್ದಾರೆ.